Hi everyone, welcome back to my YouTube channel. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ನಾನು ಒಂದು ರೆಸಿಪಿ ತೊಗೊಂಡು ಬಂದೀನಿ ರೀ. ಯಾವುದಂದ್ರೆ SABUDANI KHEER. SABUDANI KHEER ಅಂದ್ರೆ ಎಲ್ರಿಗೂ ಸ್ವೀಟ್ ಅಂದ್ರೆ ಕಾಮನ್ ಆಗಿ ಇಷ್ಟ ಇಷ್ಟನ ಆಗ್ತದೆ. ಸೊ ಪಾಯಸ ತಿಂದಿರ್ತೀರಿ, ರೈಸಿಂದ ಇದು ಖೀರ್ ತಿಂದಿರ್ತೀರಿ. ಇವತ್ತು SABUDANI KHEER ಹೆಂಗೆ ಮಾಡೋಣ ಅಂತ ನೋಡೋಣ ಬರ್ರಿ. ನಾವು ಅರೌಂಡ್ ಒಂದು ಸಿಕ್ಸ್ ಅವರ್ಸರ ನಾವು ಸಾಬುದಾನಿನ ಈ ಥರ ಸೋಕ್ ಮಾಡ್ಕೊಂಡು ಇಟ್ಕೋಬೇಕ್ರಿ. ಆಲ್ಮೋಸ್ಟ್ ಆಲ್ ನಾವು ಅದನ್ನು ಆಲ್ಮೋಸ್ಟ್ ಆಲ್ ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಆಗ್ಬೇಕದು. ಈ ಥರ ಈ ಥರ ಆಗುವಂಗೆ ಸೋಕ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಸೋಕ್ ಮಾಡ್ಕೊಂಡು ಇಟ್ಕೊಂಡ್ಮೇಲೆ ನಾವು ಫಸ್ಟ್ ಏನು ಮಾಡೋಣ, ನಾವು ಒಂದು ಬಾಂಡ್ಲಿದಾಗ ತುಪ್ಪ ಹಾಕೊಂಡು ಇಟ್ಕೊಳ್ಳೋಣ್ರಿ. ನೀವು ಯಾವ ಬಾಂಡ್ಲಿದಾಗ ಖೀರ್ ಮಾಡ್ತಿರಲ್ಲ, ಸೊ ಆ ಬಾಂಡ್ಲಿದಾಗ ತುಪ್ಪ ಹಾಕೊಂಡು ಇಟ್ಕೊಂಡು ನಾವೇನು ಕಟ್ ಮಾಡಿರ್ತೇವಲ್ಲ ಆ ಡ್ರೈ ಫ್ರೂಟ್ಸ್ನ ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ್ರಿ. ಫಸ್ಟ್ ಇದನ್ನೆಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಳ್ಳೋಣ್ರಿ. ನಮ್ಗೆ ಯಾವಾಗ ಯಾವ್ದು ಯಾವ್ದು ಬೇಕಂತೇಳಿ. ಆ್ಯಕ್ಚುಲಿ ನಾನು ಪ್ಲಾಸ್ಟಿಕನ್ನು ತೊಗೊಂಡ್ಬಿಟ್ಟೆ, ನಿಮ್ಗೆ ಸ್ಟೀಲ್ ಬಾಂಡ್ಲಿದಾಗ ತೊಗೋರಿ, ಯಾಕಂದ್ರೆ ಪ್ಲಾಸ್ಟಿಕನ್ನು ಸುಡ್ತೈತಿ. ನಾನು ಈಗ ಆಲ್ಮೋಸ್ಟ್ ಅಲ್ಲಿ ತೆಗೆದು ಬಿಡ್ತೇನೆ. ಇದ್ರಾಗ ಇದ್ರಾಗ ನೀವು ಗರಂ ಮಾಡಿರ್ತೀರ, ಅದ್ರಾಗ ನಾವು ಹಾಲು ಹಾಕೊಳ್ಳೋಣ. ನೀವು ಎಷ್ಟು ಬೇಕಲ್ಲ ಅಷ್ಟು ಹಾಲು ಹಾಕೋಬೋದು. ನಾ ಅರೌಂಡ್ ಒಂದು ಒಂದು ಹಾಫ್ ಲೀಟ್ರನ್ನ ಹಾಲು ಹಾಕೊಳ್ಳ ಅಂತೀನಿ. ಗರಂ ಇರ್ತೈತ್ರಿ ಅದ. ಗರಂ ಆಗೋದ್ರೊಳಗೆ ಗ್ಯಾಸನ್ನು ಇಟ್ಕೊಂಡು ನಾವೇನು ಇದನ್ನ ಸೋಕ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಇದನ್ನು ಫಸ್ಟ್ ಹಾಕ್ಬಿಡೋಣ್ರಿ ಇದ್ರಾಗ. ಅಂದ್ರೆ ಇದ್ರ ಜೊತೆನ ಕುದಿತೈತೆ ಅದು. ನೋಡ್ರಿ, ಹಿಂಗೆ ಕುದಿಯಾಕಿಡೋಣ. ನಾನು ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ಹಾಲು ಸ್ವಲ್ಪ ಜಾಸ್ತಿನೇ ತೊಗೊಂಡೇನಿ, ಯಾಕಂದ್ರೆ ಕುದ್ದು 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 ಗಟ್ಟಿ ಆಗ್ತದೆ ಅದು, ಹಾಲು ಪೂರ ಗಟ್ಟಾಗ್ತದೆ. ಸೊ ಸ್ವಲ್ಪ ಕುದಿಯಾಕೆ ಬಿಡೋಣ. ನೋಡ್ರಿ, ನಿಮ್ಗೆ ಎಷ್ಟು ಸಕ್ಕರೆ ಬೇಕು ಅಷ್ಟು ಆ್ಯಡ್ ಮಾಡ್ಕೋರಿ. ನಾನು ಸ್ವಲ್ಪ ನಮ್ಮ ಮನ್ಯಾಗ ಶುಗರ್ ಅದ, ಸ್ವಲ್ಪ ನಾನು ಕಡಿಮೆನೇ ಹಾಕಿರ್ತೇನೆ ಸಕ್ಕರ್ನ. ನೋಡ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ಈಗ ಕಲಿಸ್ಕೊಂಬಿಡ್ರಿ. ಡ್ರೈ ಫ್ರೂಟ್ಸ್ನು ಹಾಕಾತೀನಿ ರೀ. ಡ್ರೈ ಫ್ರೂಟ್ಸ್ನ ಹಾಕಿ ಫುಲ್ ಹೈ ಫ್ಲೇಮ್ನಾಗ ಕುದಿಯಾಕಿಟ್ಟೀನಿ. ಫುಲ್ ತಿಳಿ ತಿಳಿ ಐತಲ್ಲ, ಇದು ಫುಲ್ ಗಟ್ಟಾಗ್ಬೇಕ್ರಿ. ಅಲ್ಲಿ ಮಟ ನಂಗೆ ಆಲ್ಮೋಸ್ಟ್ ಅಲ್ಲಿ ಕುದಿಬೇಕದು. ಆ್ಯಕ್ಚುಲಿ ಫ್ಲೇವರಿಗೆ ಅಂತ ಹೇಳಿ ಕಸ್ಟರ್ಡ್ ಪೌಡ್ರ್ ಹಾಕಾತೀನಿ ರೀ. ಅರೌಂಡ್ ಒಂದು ಸ್ಪೂನ ಇಲ್ಲ ಎರಡು ಸ್ಪೂನ್ ಹಾಕೋಬೋದು. ಜಸ್ಟ್ ಇದು ಫ್ಲೇವರಿಗೆ ಅಷ್ಟ. ಇದು ಹಾಕ್ಲಿಲ್ಪ ಅಂದ್ರೆ ನೀವು ಕೇಸರ್ನು ಕೂಡ ಆ್ಯಡ್ ಮಾಡ್ಬೋದು. ಅಂದ್ರೆ ಕಲರ್ ಬರ್ತದ, ಹಳದಿ ಹಳದಿ ಕಲರ್ ಬರ್ತದ, ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಕಸ್ಟರ್ಡ್ ಪೌಡ್ರ್ ಆ್ಯಡ್ ಮಾಡ್ ಆ್ಯಡ್ ಮಾಡ್ಬೋದು. ಕಸ್ಟರ್ಡ್ ಪೌಡ್ರ್ ಆ್ಯಡ್ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಬರ್ತದ, ನಿಮ್ಗೆ ಟೇಸ್ಟ್ ಬರ್ತದ. ಅದ್ರ ಸಂಬಂಧ ನೀವು ಕಸ್ಟರ್ಡ್ ಪೌಡ್ರ್ ಆ್ಯಡ್ ಮಾಡಿರಿ. ಆ್ಯಕ್ಚುಲಿ ಇದನ್ನ ನೀರು ಹಾಕಿ ಕಲಿಸ್ಬಾರ್ದ್ರಿ, ಹಾಲು ಹಾಕಿ ಕಲಿಸ್ಬೇಕು. ಸೊ ನೋಡ್ರಿ, ಈ ಥರ ಫುಲ್ ಕಲರ್ ಕಲರ್ ಬರ್ತದ. ನೀವು ಕೇಸರ್ ಹಾಕೋ ಅವಶ್ಯಕತೆನೇ ಇಲ್ಲ, ಈ ಇಷ್ಟು ಕಲರ್ ಬರ್ತದ ಕಸ್ಟರ್ಡ್ ಪೌಡ್ರ್ ಹಾಕಿದ್ರೆ. ಸಕ್ಕರೆ ಇರಲ್ಲ ರೀ ಇದ್ರಾಗ, ಸೇಮ್ ಹಾಲಿನ ಪೌಡ್ರ್ ಗತ್ಲೆನೇ ಇರ್ತದ, ಟೇಸ್ಟ್ ಮಸ್ತ್ ಕೊಡ್ತೈತ್ರಿ. ಇದನ್ನ ಫುಲ್ ಕುದ್ದ ಮೇಲೆ ಏನಿರ್ತದಲ್ಲ ಅದ್ರ ಮೇಲೆ ಹಾಕ್ಬೋದು ನಾವು. ಸೊ ಕಲರ್ ಬರ್ತದ.
ಮ್ಯಾಲೆ ನಿಮಗೆ ಬೇಕಂದ್ರೆ ನೀವು ತುಪ್ಪನೂ ಆ್ಯಡ್ ಮಾಡ್ಬೋದು ರೀ. ನಂಗೆ ತುಪ್ಪ ಕಡಿಮೆ ಅನಿಸ್ತು, ಸೊ ತುಪ್ಪನ ಆ್ಯಡ್ ಮಾಡಿದೆ ನಾನು. ನೀವು ಮ್ಯಾಲೆ ಸ್ವಲ್ಪ ಏಲಕ್ಕಿ ಪುಡಿನೂ ಆ್ಯಡ್ ಮಾಡ್ಬೋದಾ.
ನೋಡ್ರಿ, ಇದಾಗಿತ್ತ SABUDANI KHEER. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಒಮ್ಮೆ ಮನ್ಯಾಗ ಮಾಡ್ಕೊಂಡು ತಿನ್ನಿರಿ, ಯಾಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ನೀವು ಮರಿಬ್ಯಾಡ್ರಿ, ಮರ್ಯಾಕೆ ಹೋಗ್ಬ್ಯಾಡ್ರಿ. ಬಾಯ್ ಬಾಯ್.